ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಿರ್ಮಲಾ ಸೀತಾರಾಮನ್ ಗೊತ್ತಲ್ಲ, ನಮ್ಮ ವಿತ್ತ ಸಚಿವೆ, ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರ ಗಂಡ ಪ್ರಭಾಕರ್ ಅವರು ಒಂದು ಮಾತು ಹೇಳ್ತಾರೆ, ಎಲೆಕ್ಟ್ರಲ್ ಬಾಂಡ್ ಇದು ಸಣ್ಣ ಪುಟ್ಟ ಭ್ರಷ್ಟಾಚಾರ ಅಲ್ಲ, ಇದು ಜಗತ್ತು ಕಂಡರಿಯದ ಕೇಳರಿಯದ ಬಹುದೊಡ್ಡ ಭ್ರಷ್ಟಾಚಾರ, ಆಗಲ್ ದರೋಡೆ ಇದು ಅಂತ ಹೇಳ್ಬಿಟ್ಟು. ಅಂದರೆ ನಾನು ದೊಡ್ಡ ದೇಶಭಕ್ತ ಅಂತ ಹೇಳ್ಕೊಂಬಂದಂತ ಇನ್ಯಾರೋ ಎಷ್ಟೋ ವರ್ಷ ಲೂಟಿ ಹೊಡೆದ್ಬಿಟ್ಟಿದ್ದಾರೆ, ನಾನು ತಡಿತಾ ಇದ್ದೀನಿ, ನಾನು ಅದು ಚೌಕಿದಾರ, ನಾನು ಇನ್ನೊಬ್ರು ತಿನ್ನಕ್ಕೆ ಬಿಡಲ್ಲ, ಈ ಥರ ಎಲ್ಲ ಸುಳ್ಳು ಹೇಳ್ಕೊಂಬಂದಂತ ಮೋದಿ, ನರೇಂದ್ರ ಮೋದಿಯವರು ಸ್ವತಂತ್ರ ಭಾರತ ಕಂಡಂಥ ಅತ್ಯಂತ ಕಡುಭ್ರಷ್ಟ ಪ್ರಧಾನಿ, ಅತ್ಯಂತ ಭ್ರಷ್ಟ. 2014ರಿಂದ ಈ 24ರ ಆಡಳಿತ ಮಾಡಿದಂಥ BJP ಈ ದೇಶ ಇದುವರೆಗೂ ಕಂಡರಿಯದ ನೀವು ಊಹಾತೀತವಾದ ಭ್ರಷ್ಟಾಚಾರ, ಊಹಾತೀತವಾದ ಭ್ರಷ್ಟಾಚಾರ. ಇದನ್ನು ಪಾರದರ್ಶಕವಾಗಿ ತನಿಖೆ ಮಾಡಿದರೆ, ಪಾರದರ್ಶಕವಾಗಿ ಯಾರದೇ ಕೈ ಕಟ್ಟಾಗ್ತಲೇ ತನಿಖೆ ಮಾಡಿದರೆ ಮೋದಿಯ ಹೆಗ್ಗಣದ ಬಿಲಗಳು, ಮೋದಿ ಎನ್ನುವ ಹೆಗ್ಗಣದ ಬಿಲಗಳು ಯಾವ್ಯಾವ ದೇಶಕ್ಕೂ ನಿಲ್ತಾ ಹೋಗುತ್ತಿಲ್ಲ, ಭೂಮಿಯ ಯಾವ್ಯಾವ ಮೂಲೆಗೂ ನಿಲ್ತಾ ಹೋಗುತ್ತಿಲ್ಲ, ಬಿಲಗಳೆಲ್ಲಿದೆ ಅಂತ ಆ ಮಟ್ಟ ದೊಡ್ಡ ಬಿಲಗಳಾಗಿದ್ದಾವೆ. ಈ ಹೆಗ್ಗಣ ಭ್ರಷ್ಟಾಚಾರದ ಲೂಟಿ ಹೊಡೆದಂಥ ಇಂಥ ಪ್ರಧಾನಿಯನ್ನ ದೇಶ ಇದುವರೆಗೂ ಕಂಡಿಲ್ಲ. ಅಷ್ಟು ದೊಡ್ಡ ಭ್ರಷ್ಟಾಚಾರಿ ಮೋದಿ. ಈ ಮೀಡಿಯಾಗಳು ಯಾವನು ಹೇಳ್ತಾ ಇಲ್ಲ. ಬೆಳಗ್ಗೆ ಸಂಜೆ ಮೋದಿ ಭಜನೆ ಮಾಡ್ತಾರಲ್ಲ ಇವರು, ಅರ್ಧ ಗಂಟೆ ದಿನದಲ್ಲಿ ಅರ್ಧ ಗಂಟೆ ಎಲೆಕ್ಟ್ರಲ್ ಬಾಂಡ್ ಇಟ್ಕೊಂಡು ಆ ತಜ್ಞರನ್ನ ಕರೆಸಿ, ಅಟ್ಲೀಸ್ಟ್ ಸ್ಟೂಡೆಂಟ್ಗಳನ್ನೇ ಕರೆಸಿ ಒಂದು ಅರ್ಧ ಗಂಟೆ ಪ್ರೋಗ್ರಾಮ್ ಮಾಡಿದರೆ ಒಂದೊಂದೇ ಒಂದೊಂದೇ ಬಣ್ಣಗಳ ಬಯಲಾಗ್ತಾ ಹೋಗುತ್ತೆ, ಬಿಚ್ಕೋತಾ ಹೋಗುತ್ತೆ, ಇವ್ರ ಹಣೆ ಬರ ಎಲ್ಲರಿಗೂ ಗೊತ್ತಾಗ್ತಾ ಹೋಗುತ್ತೆ. ಯಾರೂ ಮಾಡ್ತಾ ಇಲ್ಲ. ಯಾಕೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾಡ್ತಾ ಇಲ್ಲ ಅಂದರೆ, ಆ ಎಲೆಕ್ಟ್ರಲ್ ಬಾಂಡ್ನ ಹಮೇದ್ಯವನ್ನು ಇವರು ತಿಂದಿದ್ದಾರೆ. ಇವರು ತಿಂದಿದ್ದಷ್ಟೇ ಅಲ್ಲ, ತಿಂದು ಅದನ್ನೇ ಹಾಸ್ಕೊಂಡು ಉಚ್ಕೊಂಡು ಮುಖಕ್ಕೆ ಬಳ್ಕೊಂಡಿದ್ದಾರೆ ಅದನ್ನೆಲ್ಲ. ಇವ್ರುಗಳ ಕಾರ್ EMI ಕಟ್ಟೋದು, ಮನೆ EMI ಕಟ್ಟೋದು, ಇವ್ರು ಹಾಕೊಂಡ್ರೆ ಕಾಚ ಸಮೇತ ಅದು ದುಡ್ಡಲ್ಲಿ ತೊಗೊಂಡಿರೋದು ಇವ್ರು ಅಯೋಗ್ಯರು. ಇವರು ಕಾಚಗಳು ಅದ್ರಲ್ಲಿ ತೊಗೊಂಡಿದ್ದಾರೆ ಇವರು. ಇನ್ನೆಂಗೆ ಹೇಳ್ತಾರೆ ಇವರು? ಯಾವ ಕಾರಣಕ್ಕೂ ಹೇಳಲ್ಲ. ಯಾವುದೋ ಕೆಲಸಕ್ಕೆ ಬಾರದ್ರ ವಿಚಾರಗಳನ್ನ, ಸಣ್ಣ ಸಣ್ಣ ವಿಚಾರಗಳನ್ನ ದಿನಗಟ್ಲೆ ದಿನಗಟ್ಲೆ ಬ್ರೇಕಿಂಗ್ ನ್ಯೂಸ್ ಅಂತ ಹೊಡೆದು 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 ಕುಯ್ತಾ ಇದ್ರಲ್ಲ. ಯಾರಿಗೊಬ್ರು ಟಿಕೆಟ್ ಸಿಕ್ಕುತ್ತೆ, ಚುನಾವಣೆ ಕೊನೆ ದಿನಾಂಕ ಅಂತ ಆದ ತಕ್ಷಣ ಯಾರಿಗೊಬ್ರು ಟಿಕೆಟ್ ಸಿಗುತ್ತೆ, ಅದನ್ನ ಬೆಳಿಗ್ಗಿನ ಸಂಜೆ ಅವ್ರಿಗಿಂತ ಏನೋ ದೊಡ್ಡ ಕಂಡುಹಿಡಿದ್ಬಿಡ್ತೀವಿ ಅಂತ ಹೇಳಂತಾರೋ ಈ ನೀಚಾತಿ ನೀಚರಿಗೆ ಇದೇ ಪದ ಬಳಸ್ಬೇಕಾಗ್ತದೆ ಇವ್ರಿಗೆಲ್ಲ. ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಎಷ್ಟು ಜನ ಮಾತಾಡ್ತಾರೆ ಇವರು, ಎಷ್ಟು ಜನ ಮಾತಾಡ್ತಾವ್ರೆ ಈ ಸೋಷಿಯಲ್ ಮೀಡಿಯಾ ಚಾನಲ್ಗಳು, ಯೂಟ್ಯೂಬರ್ಗಳು, ಇವರು ದಿಟ್ಟವಾಗಿ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡು ಇವ್ರುಗಳು ಮಾತಾಡ್ತಾವ್ರೆ. ಇವರೆಲ್ಲಿ ಮಾತಾಡ್ತಾವ್ರೆ? ಒಬ್ಬರು ಮಾತಾಡ್ತಾ ಇಲ್ಲ. ಯಾಕೆ ಹೇಳಿದ್ನಲ್ಲ, ಆ ಹಮೇದ್ಯ ಘಟಕಟ ಕುಡಿದ್ಬಿಟ್ಟಿದ್ದಾರೆ ಇವರು.
ಇನ್ನು ಹೆಂಗೆ ಮಾತಾಡೋಕ್ಕಾಗುತ್ತೆ ಅವರು? ಇವ್ರು ಏನ್ರಿ ಹೇಳ್ತಾ ಇದ್ದು 2014 ಚುನಾವಣೆಯಲ್ಲಿ? ಇದುವರೆಗೂ ದೇಶ ದೊಡ್ಡ ಭ್ರಷ್ಟಾಚಾರ ಮುಳುಗೋಗ್ಬಿಟ್ಟಿದೆ, ನಾವು ಮಾತ್ರ ಸಾಧ್ಯ, ನಾನು ದೊಡ್ಡ ಸಾಚ, ನನ್ನ ಹೆಂಡ್ತಿನ ಮಕ್ಕಳ ನನಗೆ ಯಾಕೆ ಬೇಕು ಅಂತೇಳಿ ನಾಟಕ ಆಡ್ಕೊಂಬಂದಂಥ ಇಂಥ ಕಡುಭ್ರಷ್ಟ ಪ್ರಧಾನಿ ಇದುವರೆಗೂ ಕಂಡಿಲ್ಲ. ಉಶಿ ಲೂಟಿ ಹೊಡೆದಾರನ್ರಿ ಅವರು, ಲೂಟಿ ಮೇಲೆ ಲೂಟಿ, ಲೂಟಿ ಮೇಲೆ ಲೂಟಿ, ಒಬ್ಬರು ಮಾತಾಡ್ತಾ ಇಲ್ಲ. ಇದನ್ನೆಲ್ಲ ಹೇಳೋಣ, ನಮ್ಗೆ ಎಷ್ಟು ತೋಚದ ಎಷ್ಟು ಹೇಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಿರ್ಮಲಾ ಸೀತಾರಾಮನ್ ಅವರ ಬಗ್ಗೆ ಎರಡು ಮಾತು ಹೇಳ್ಬಿಡೋಣ. ಅವ್ರಿಗೆ BJP ಅಧ್ಯಕ್ಷರು ನಡ್ಡಾ ಅವ್ರು ಹೇಳಿದ್ರಂತೆ, ನೀವು ಆಂಧ್ರ ಅಥವಾ ತಮಿಳುನಾಡು ಯಾವ್ದಾರ ಒಂದು ಆಯ್ಕೆ ಮಾಡ್ಕೊಳ್ಳಿ, ಒಂದು ಕ್ಷೇತ್ರನ ಚುನಾವಣೆ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಮೇಡಮ್ ಹೇಳಿದ್ರಂತೆ, ಇಲ್ಲ ನನ್ನ ಹತ್ರ ಒಂದು ವಾರ ಯೋಚನೆ ಮಾಡಿ ಆಮೇಲೆ ಹೇಳಿದ್ರಂತೆ, ನನ್ನ ಹತ್ರ ದುಡ್ಡಿಲ್ಲ, ದೊಡ್ಡ ಸಮುದಾಯ, ನಗು ಬರುತ್ತೆ. ಈ ದೇಶದಲ್ಲಿ ಇದುವರೆಗೂ ಪ್ರಧಾನಿ ಆಗಿದ್ದಾರೆ ಯಾವ ಸಮುದಾಯದವರು? ಭಾಳಷ್ಟು ಜನ ದೊಡ್ಡ ಸಮುದಾಯ ಇಲ್ವಂತ ಓಟ್ ಹಾಕಕ್ಕೆ ಅವ್ರಿಗೆ ದುಡ್ಡಿಲ್ವಂತೆ, ಅದಕ್ಕೋಸ್ಕರ ಚುನಾವಣೆ ನಿಂತ್ಕೋತಿಲ್ಲ. ಈ ಇಷ್ಟು ವರ್ಷ ಮಂತ್ರಿ ಆಗಿದ್ರಲ್ಲ, ಯಾವ ಸಮುದಾಯ ಅಂತ ನೋಡ್ಕೊಂಡು ಕೊಟ್ಟರು ನಿಮಗೆ? ಅವ್ರಿಗೆ ಗೊತ್ತಾಯ್ತು ವಿಪರೀತ ಬಿಸಿಲು, ಬಿಸಿಲು ಅಂದ್ರೆ ಗೊತ್ತಲ್ಲ ನಿಮ್ಗೆ, ತಡೆಯೋಕ್ಕಾಗಲ್ಲ. ಅದರಲ್ಲೂ ತಮಿಳ್ನಾಡು ಮತ್ತು ಆಂಧ್ರ ಅಂದರೆ ಇನ್ನೂ ತಡ್ಕೊಳಕ್ಕಾಗಲ್ಲ, ಆ ಮಟ್ಟದ ಬಿಸಿಲಿದೆ. ಚುನಾವಣೆ ಒಂದು ತಿಂಗಳಗಟ್ಟಲೆ ಓಡಾಡಬೇಕು, ಬೀದಿ ಬೀದಿ ಗಲ್ಲಿ ಗಲ್ಲಿ ಸುತ್ತಬೇಕಾಗತ್ತೆ. ಯಾಕೆ ಬೇಕು? ಬಿಸಿಲು ಸುಸ್ತಾಗುತ್ತೆ, ಇನ್ನು ಕರ್ಗಾಗ್ಬಿಡ್ತಾರೆ ಅಲ್ವಾ? ಮತ್ತೆ ದುಡ್ಡು ಖರ್ಚು ಮಾಡಬೇಕು, ಒಂದಷ್ಟಾರು ಖರ್ಚು ಮಾಡಬೇಕು ಅಂತ ಗ್ರಾಚಾರ ನನಗೇನು ಬೇಕಾಗಿಲ್ಲ. ಈ ಹೋದ್ಸಲ ಕರ್ನಾಟಕದ ಬಕ್ರಾಗಳನ್ನ ರಾಜ್ಯಸಭೆಗೆ ಮಾಡಿದರು, ಇನ್ನೂ ಯಾವ್ದಾರು ರಾಜ್ಯದ ಬಕ್ರಾಗಳು ರಾಜ್ಯಸಭೆ ಮಾಡ್ತಾರೆ, ನನಗೆ ತಲೆಬಿಸಿ ಏನಿಲ್ಲ. ಯಾಕೆಂದರೆ ಈ RSS ಬಂದಂಥ ಪ್ರಾಡಕ್ಟ್ಗಳು BJP ಜಾಸ್ತಿ. ಅವಕ್ಕೆ ಒಬ್ಬ RSSಗೆ ಒಬ್ಬ ಮೇಧಾವಿಯನ್ನು, ಒಬ್ಬ ಪ್ರತಿಭಾವಂತರನ್ನ ಹುಟ್ಟಾಕುವಂಥ ಯಾವ ಯೋಗ್ಯತೆಯೂ ಇಲ್ಲ ಅವಕ್ಕೆ, ಯಾವ ಯೋಗ್ಯತೆಗಳಿಲ್ಲ ಅವಕ್ಕೆ. ಹಂಗಾಗಿ ನಾನು ಹೆಂಗೆ JN student, ನನ್ನಂತಾನೆ ಬೇಕಾಗುತ್ತೆ ಅಂತೇಳಿ ಆ ಮೇಡಮ್ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರ ಏನು ಮಾಡಿದ್ದಾರೆ ಅವರು, ಎಲೆಕ್ಷನ್ ನಿಂತ್ಕೊಳ್ಳೋದು ಬೇಡ ಅಂತೇಳಿ ತುಂಬ ಬುದ್ಧಿವಂತ ಕೆಲಸ ಮಾಡಿದ್ದಾರೆ. ಅದಿರಲಿ ಅಂತ ಆಮೇಲೆ ನೋಡೋಣ. ನಾನು ಹೇಳ್ತಾ ಇರೋದು ಎಲೆಕ್ಟ್ರಲ್ ಬಾಂಡ್ದು ಒಂದೊಂದೇ ಒಂದೊಂದೇ ತಗೊಂಡು ನೀವು ಜನಸಾಮಾನ್ಯರಿಗೆ ಹೇಳ್ತಾ ಇಲ್ಲ, ಅವ್ರಿಗೆ ಸರಳವಾಗಿ ಎಷ್ಟೋ ಜನಕ್ಕೆ ಅರ್ಥವಾಗೋ ರೀತಿಯಲ್ಲಿ ಈ ಮೀಡಿಯಾಗಳು ತಲುಪಿಸ್ಬೇಕಾಯ್ತಲ್ವಾ. ಯಾರೋ ಗಂಡ ಹೆಂಡತಿ ಜಗಳ ಆಡಿದ್ರು, ಇನ್ಯಾರು ಇನ್ನೇನೋ ಸಣ್ಣ ಪುಟ್ಟದಾಗೋದು, ಎಲ್ಲೋ ಒಂದು ಎಲ್ಲೋ ಸಣ್ಣ ಬೀದಿ ಗಲಾಟೆ ಆಗ್ಬಿಡ್ತು, ಇಂಥದನ್ನ ದಿನಗಟ್ಟಲೆ ತೋರ್ಸೋರು ನೀವು. ಬೇಕಾದ್ರೆ ರಂಗನಾಥ್ ಹೇಳ್ತಾರೆ ಯಾರಿಗೋ, ಬನ್ನಿ ಆರ್ಥಿಕತೆ ಬೇಕಾದ್ರೆ ಚರ್ಚೆ ಮಾಡೋಣ ಅಂತಿದ್ರಲ್ಲ, ಪ್ರತಾಪ್ ಸಿಂಹನ ಕರಿತಾ ಇದ್ರಲ್ಲ, ಇದು ಚರ್ಚೆ ಮಾಡ್ರಿ. ಬಾಯಿ ಬಿದ್ದೋಗಿದೇನ್ರಿ ನಿಮಗೆ? ಬಾಯಿ ಬಿದ್ದೋಗಿದ್ಯಾ? ತೋರಿಸ್ತೀನಿ ನಿಮ್ಮ ಮೇಧಾಶಕ್ತಿಯನ್ನ, ನಿಮ್ಮ ವಾಗ್ಝರಿ ಅರಿಲಿ ಇದ್ರ ಬಗ್ಗೆ. ಯಾಕಾಗ್ತಾ ಇಲ್ಲ? ನೀವು ಅಮೇಧ ತಿಂದಿದ್ದೀರಾ? ತಿಂದಿರೋ ತಾನೆ, ಅದಕ್ಕೆ ತಾನೇ ಬಾಯಿ ಬಿಡೋಕ್ಕಾಗ್ತಾ ಇಲ್ಲ, ಅಂಟ್ಕೊಂಡ್ಬಿಟ್ಟಿದಲ್ವಾ ಅದು ಗಮ್ ಥರ.
ಥೂ, ಎಷ್ಟು ನಾಚಿಕೆಟ್ಟವರು. ಈಗ ನಾವು ನಮಗೆ ಎಷ್ಟು ತೋಚುತ್ತೋ ಅಷ್ಟು ಮಾತ್ರ ಹೇಳ್ತಾ ಹೋಗೋಣ, ಮುಂದಿನೂ ಹೇಳ್ತಾ ಹೋಗೋಣ. ಇನ್ನೊಂದು ನೋಡಿ, Mega Engineering and Infrastructure Private Limited ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ. ಇದು ಆಂಧ್ರ ಮೂಲದ ಕಂಪ್ನಿ. ಇವತ್ತು ದೇಶಾದ್ಯಂತ ಇವರು ಹೆಚ್ಚು ಕಮ್ಮಿ 1,81,000 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡ್ತಾರೆ. ಹೇಳಿ, 1,81,000 ಕೋಟಿ ರೂಪಾಯಿ ಪ್ರಾಜೆಕ್ಟ್. ನೀವು ಕೇಳ್ಬೋದು, ಇದರಲ್ಲಿ ಏನು ತಪ್ಪು? ವ್ಯಾಪಾರ ಮಾಡೋಕ್ಕಿದ್ದಾರೆ, 1 ಲಕ್ಷನಾರ ಮಾಡಲಿ, 100 ಲಕ್ಷ ಕೋಟಿನಾರ ಮಾಡಲಿ, ವ್ಯಾಪಾರ ಮಾಡ್ತಾರೆ. ಸರಿ, ಸರಿಯಾದ ರೀತಿಯಲ್ಲಿ ಏನು ಟ್ಯಾಕ್ಸ್ ಕಟ್ಟಬೇಕು ಕಟ್ಟಿ, ಸುಳ್ಳು ಹೇಳ್ದಂಗೆ ರಾಜ ಮಾರ್ಗದಲ್ಲಿ ಮಾಡ್ರೆ ಏನೂ ತಪ್ಪಿಲ್ಲ. ನೀವು ಹೇಳೋದು ಕರೆಕ್ಟ್. ಅದು ಒಂದಷ್ಟು ಚೆನ್ನಾಗಿ ಕೆಲಸ ಸಿಗುತ್ತೆ, ಅದ್ರ ಫಲಾನುಭವಿಗಳು ಯಾರ ಹತ್ರ ಅದಕ್ಕೊಂದಷ್ಟು ಆಗುತ್ತೆ, ಸರಿ. ಆದರೆ ಎಲ್ಲರಿಗೂ ಸಹ ತಲೆ ಹಿಡ್ಕೊಂಡು ಹೇಳ್ಬೇಕು ಇವ್ರನ್ನ, ಬೇರೆ ಪದಗಳೇ ಪಿಂಪುಗಳು, ಪಿಂಪ್ ಕೆಲಸ ಮಾಡ್ಕೊಂಡು ಎಲ್ಲರಿಗೂ ಸಹ ಅವ್ರು ತಿಂದವರು ಅವರ ಪಿಂಪುಗಳೇ, ಅವ್ರೇನು ಬೇರೆ ಸಾಚಗಳಲ್ಲ ಅವರು. ಇದನ್ನ ಹಮೇತಿ ತಿಂದ್ರಲ್ಲ, ಅವ್ರನ್ನು ಪಿಂಪ್ಗಳಂತಲೇ ಕರಿಬೇಕು. ದೇಶದ್ರೋಹದ ಕೆಲಸ ಮಾಡೋಂಥವ್ರು, ದೇಶದ್ರೋಹಕ್ಕೇನು ಕಮ್ಮಿ ಇಲ್ಲ. ಜನಸಾಮಾನ್ಯರ ಹೊಟ್ಟೆ ಮೇಲೆ ಹೊಡೆದು ಅವ್ರ ಹಣ ಲೂಟಿ ಹೊಡೆದು ಯಾವನಿಗೊಬ್ಬನಿಗೆ ಅನುಕೂಲ ಮಾಡಿದ್ರೆ ಇವರೆಲ್ಲ ಹಂಚ್ಕೊಂಡು ತಿಂದ್ರಲ್ಲ ಈ ಪಿಂಪ್ಗಳು, ಎಲ್ಲ ಪಿಂಪ್ಗಳು ಇವರೆಲ್ಲ, ತಲೆ ಹಿಡಕರು ಇವರೆಲ್ಲ, ಈ ತಲೆ ಹಿಡಿಯೋ ಕೆಲಸ ಮಾಡ್ರಲ್ಲ, ಅವಾಗ ಕೇಳಬೇಕಾಗುತ್ತೆ ಅಲ್ವಾ? ನಾನು ಹೇಳ್ತಾ ಇರೋದು 1,81,000 ಕೋಟಿ ರೂಪಾಯಿನ ಪ್ರಾಜೆಕ್ಟ್ ಮಾಡ್ತಾರೆ. ನಾನು ಹೇಳಿದ ಆಂಧ್ರ ಮೂಲದ್ದು ಅಂತ. ಇದರಲ್ಲಿ 2016ರಲ್ಲಿ ಒಂದು ಶುರು ಮಾಡ್ತಾರೆ, ಒಂದು ಲಿಫ್ಟ್ ಇರಿಗೇಷನ್, ಅಂದರೆ ಏತ ನೀರಾವರಿ ಇದೆಯಲ್ಲ ಆಂಧ್ರದಲ್ಲಿ, ಎರಡು ತೆಲಂಗಾಣ ಮತ್ತು ಆಂಧ್ರ ಎರಡು ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಅದಕ್ಕೆ ಎಷ್ಟು ನಿಮಗೆ ಸುಮಾರು 81,000 ಕೋಟಿ ರೂಪಾಯಿ ಪ್ರಾಜೆಕ್ಟ್, 81,000. ಆಮೇಲೆ ಅದು 1,51,000 ಕೋಟಿ ಆಗ್ಬಿಡುತ್ತೆ. 1,51,000 ಕೋಟಿ ಆಗುತ್ತೆ. ಅದು ಎಷ್ಟು ಜಾಸ್ತಿ ಆಯಿತು ಅಂತ ಲೆಕ್ಕ ಹಾಕೊಳ್ಳಿ. ಯಾಕೆ ಜಾಸ್ತಿ ಆಯಿತು ಕಾರಣ ಕೊಡಲ್ಲ. ಆಮೇಲೆ ನಿಮಗೆ ಕೊಡ್ತಾರೆ, ಎಷ್ಟೆಷ್ಟು ಕಳ್ಳಮಾರ್ಗ ಕೊಡ್ತಾರೆ, ಏನೇನು ಕೊಡ್ತಾರೆ ನಿಮಗೆಲ್ಲ ಗೊತ್ತಿದೆ. ನಾನು ಹೇಳಿದೆ ದೇಶಾದ್ಯಂತ ಬೇರೆ ಬೇರೆ ಕಡೆ ಅಂತ. ನಿಮಗೆ 2019ರಲ್ಲಿ IT ದಾಳಿ ಆಗುತ್ತೆ. ಈ ಕಂಪ್ನಿ ಮೇಲೆ IT ದಾಳಿ ಆದಾಗ 5 ಕೋಟಿ ರೂಪಾಯಿದು electoral bond ತಗೋತಾರೆ, BJPಗೆ ಹೋಗುತ್ತದೆ. 5 ಕೋಟಿ ರೂಪಾಯಿ electoral bond ಖರೀದಿ ಮಾಡ್ತಾರೆ, ಅದು BJPಯಿಂದ. ಎಷ್ಟು 2019ರಲ್ಲಿ. ಆಮೇಲೆ 2020ಕ್ಕೆ ED ದಾಳಿ ಆಗುತ್ತೆ. ಅವಾಗ 20 ಕೋಟಿ ರೂಪಾಯಿನ ಬಾಂಡ್ ಖರೀದಿ ಮಾಡ್ತಾರೆ. ಆಮೇಲೆ 2023ಕ್ಕೆ 145 ಕೋಟಿ ರೂಪಾಯಿ. ಇದು ಒಂದೊಂದೇ ಆದಂಗೆ ಆದಂಗೆ ಮತ್ತು ಇವರು ಫ್ರೆಂಡ್ಶಿಪ್ಪು ತುಂಬ ಚೆನ್ನಾಗಿ ಬೆಳೀತಾ ಹೋಗುತ್ತೆ. ಫ್ರೆಂಡ್ಶಿಪ್ಪು ನಾನು ಹೇಳಿದ್ನಲ್ಲ, 2020ರಲ್ಲಿ ಆದಾಗ ಅಲ್ಲಿ ನಿಮಗೆ ಜಮ್ಮು ಕಾಶ್ಮೀರದ ಒಂದು ಪ್ರಾಜೆಕ್ಟ್ ಸಿಗುತ್ತೆ, ಅವ್ರಿಗೆ ಜಮ್ಮು ಕಾಶ್ಮೀರದ ಒಂದು ಪ್ರಾಜೆಕ್ಟ್ ಸಿಗುತ್ತೆ. ಆಮೇಲೆ ಇಲ್ಲಿ ಮುಂಬೈಲಿ ಒಂದು 14,000 ಕೋಟಿ ರೂಪಾಯಿ ಒಂದು ಪ್ರಾಜೆಕ್ಟ್ ಸಿಗುತ್ತೆ, 14,000 ಕೋಟಿ. ಅಷ್ಟೇ ಅಲ್ಲ, ಮುಂಬೈನ ಬಾಂದ್ರಾದಲ್ಲಿ ಒಂದು ಮೆಟ್ರೋ ಸ್ಟೇಷನ್ 3,000ಕ್ಕೂ ಹೆಚ್ಚು ಕೋಟಿಗಳು, 3,000 ಕೋಟಿಗಿಂತ ತುಂಬ ಜಾಸ್ತಿ, ಇನ್ನೂ ಜಾಸ್ತಿ ಅಂತ ಒಂದು ಪ್ರಾಜೆಕ್ಟ್ ಸಿಗ್ತದೆ.
ಇಲ್ಲಿ ಇವರು ಹೆಂಗೆ ಕಳ್ಳರೆಲ್ಲ ತಲೆ ಹಿಡ್ಕೆಲ್ಲ ಒಂದಾಗ್ಬಿಡ್ತಾರೆ ಬೇಗ ಅಂದರೆ, ಈ ಪಿಂಪ್ಗಳೆಲ್ಲ ಫಸ್ಟ್ ಇವರು IT ED ದಾಳಿ ಮಾಡ್ತಾರೆ, ಆಮೇಲೆ ಗೊತ್ತಾಗುತ್ತೆ, ಫ್ರೆಂಡ್ಶಿಪ್ ಆಗುತ್ತೆ ಇವ್ರಿಗೆ. ಆಮೇಲೆ ಇವ್ರದ್ದು ಬಿಸ್ನೆಸ್ ಎಲ್ಲ ಎಕ್ಸ್ಟೆನ್ಷನ್ ಆಗ್ತಾ ಹೋಗುತ್ತೆ, ಬೆಳೀತಾ ಹೋಗುತ್ತೆ, ಎಲ್ಲ ಕಡೆ ಕದಂಬ ಬಾವುಲು ಹಬ್ತಾ ಹೋಗುತ್ತೆ ಇವ್ರದ್ದೆಲ್ಲ. ಅಷ್ಟೇ ಅಲ್ಲ, ಟೋಟಲ್ ಇವನು 950 ಕೋಟಿನೋ ಅದು ಸಾವಿರಾರು ಕೋಟಿ ಕೊಟ್ಟಿರ್ತಾರೆ. ದೊಡ್ಡ ಪಾಲು, ಸಿಂಹ ಪಾಲು ಅಂತಾರಲ್ಲ, ಅದು 669 ಕೋಟಿ ರೂಪಾಯಿ BJP, 669 ಕೋಟಿ. ಮತ್ತು ಇನ್ನು ನರಿಗಳು, ಈ ಸಿಂಹ ತಂದು ಒಂದು ಪ್ರಾಣಿ ಸಾಯಿಸಿದ ಮೇಲೆ ಈ ಮತ್ತು ನರಿಗಳೆಲ್ಲ ತಿಂತ ಗೊತ್ತಾ, ಈ ಥರ ಎಲ್ಲ BRS ನಮ್ಮ ಇವರಿದ್ದ ಸೋತ್ರಲ್ಲ ಮೊನ್ನೆ ತೆಲಂಗಾಣದಲ್ಲಿ ಚಂದ್ರಶೇಖರ್ ರಾವ್, ಅವ್ರ ಪಕ್ಷಕ್ಕೂ 201 ಕೋಟಿ ಹೋಗುತ್ತೆ. ಆಮೇಲೆ ಕಾಂಗ್ರೆಸ್ಗೆ 150 ಕೋಟಿ, JDS 50 ಕೋಟಿ. ಮೊನ್ನೆ ವಿಧಾನಸಭೆ ಎಲೆಕ್ಷನ್ ಆಯ್ತಲ್ಲ, JDS ಸುಮ್ಮನೆ ತೆಗೆದು ಬಿಸಾಕಿರ್ತಾರೆ, ಬಿದ್ದಿರಲಿ ಒಂದು ಪಕ್ಷ JDS ಏನಾರ ಕೊಯಲೇಷನ್ ಗೌರ್ಮೆಂಟ್ ಏನೋ ಅಧಿಕಾರಕ್ಕೆ ಬಂದರೆ ಮತ್ತೆ ಬೇರೆ ಏನೋ ಮಾಡ್ಕೊಳ್ಳೋಣ ಅಂತೇಳಿ 50 ಕೋಟಿ ಲೆಕ್ಕಕ್ಕಿಲ್ಲ, ಸುಮ್ಮನೆ ಟಿಪ್ಸ್ ಥರ ಕೊಟ್ಟಿರ್ತಾರೆ ಅವ್ರಿಗೆ, ಅಲ್ಲಿ ಬಿಸಾಕಿರ್ತಾರೆ ಅವ್ರಿಗೆ ಆ ಥರ. ಅಷ್ಟೇ ಅಲ್ಲ, ಎಲ್ಲರಿಗೂ ಕೊಟ್ಟಿದ್ದಾರೆ, ತೆಲುಗು ದೇಶಂ ಕೊಟ್ಟಿದ್ದಾರೆ, ಇವರು ನಮ್ಮ ಜಗನ್ ಪಕ್ಷಕ್ಕೆ ಕೊಟ್ಟಿದ್ದಾರೆ, ಎಲ್ಲ ಪಕ್ಷಕ್ಕೂ ದೇಶಾದ್ಯಂತ ದುಡ್ಡು ಕೊಟ್ಕೊಂಡು ಸಾಕೊಂಡಿದ್ದಾರೆ, ಎಲ್ಲರಿಗೂ ಕೊಟ್ಟಿದ್ದಾರೆ ಇವರು, ಒಬ್ಬರಿಗೆ ಅಂತಲ್ಲ. ಆದರೆ ಜಾಸ್ತಿ ಇವರು BJPಗೆ ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಯಾವುದೇ ಪಕ್ಷಗಳು ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಾ ಇಲ್ಲ, ಎಲ್ಲರೂ ತಿಂದಿದ್ದಾರೆ. ನಾನು ದೊಡ್ಡ ಸಾಚ ಅಂತ ಹೇಳಿ, ನಾನು ಯಾಕೆ BJP ಅಷ್ಟಿಟ್ಟು ಈ ಮೋದಿ ಅಂತ ಗುಳ್ಳೆನರಿ ಯಗಣ ಅಂತ ಹೇಳಿದ್ದೆ ನಾನು, ದೇಶದ ಕಂಡರಿಯದ ಭ್ರಷ್ಟಾಚಾರಿ ಅಂತ. ನೀವು ಹೇಳ್ಕೊ ಒಂದೇ ಭ್ರಷ್ಟಾಚಾರದ ವಿರುದ್ಧ ಅಂತ ಹೇಳ್ಕೊ ಬಂದ್ರಲ್ವಾ, ನೀವೇ ಮುಂಚೂಣಿ ನಿಂತಿರಲ್ಲಪ್ಪ, ನೀವೇ ಮುಂಚೂಣಿ ನಿಂತ್ಕೊಂಡು ಲೂಟಿ ಹೊಡಿತಾ ಇದ್ರಲ್ಲ, ಇದು ಭ್ರಷ್ಟಾಚಾರ ಅಲ್ವಾ ಅದು? ಮತ್ತೊಂದು ತಿಳ್ಕೊಳ್ಳಿ, ಯಾವುದೇ ಒಂದು ಪ್ರಾಜೆಕ್ಟ್, ಉದಾಹರಣೆ ನೀರಾವರಿ ತಗೊಳ್ಳಿ. ನೀರಾವರಿ ಶುರು ಆದ ತಕ್ಷಣ ಅನ್ಕೋಬೋದು ರೈತರಿಗೆ ಅದೆಷ್ಟೋ ಲಕ್ಷಾಂತರ ಕುಟುಂಬಗಳಿಗೆ, ಸಾವಿರಾರು ಎಕರೆಗಳಿಗೆ ಅನುಕೂಲ ಆಗುತ್ತಲ್ವ ಅಂತ. ಆದರೆ ಒಂದು, ಆ ರೈತರಿಗೆ ಅನುಕೂಲ ಆಗೋಕ್ಕಿಂತ 100 ಪಟ್ಟು ಈ ಮಧ್ಯ ತಲೆ ಎಡಕಿರ್ತಾರಲ್ಲ ಈ ಎಲ್ಲ ಪಿಂಪುಗಳಿಗೂ ಲೂಟಿ ಹೊಡೆದಿರ್ತಾರೆ. ಅದು ಸಿಮೆಂಟ್ ಇರ್ಬೋದು, ಕಬ್ಬಿಣದಲ್ಲಿ ಇರ್ಬೋದು, ಬೇರೆ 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 ಎಲ್ಲ ರೈತನಿಗಿಂತ ಹೇಳ್ತಾರಲ್ಲ, ತೇಜಸ್ವಿ ತುಂಬ ಚೆನ್ನಾಗಿ ಹೇಳ್ತಾರೆ, ಬರ ಬಂದರೆ ನೆರೆ ಬಂದರೆ ರಾಜಕಾರಣಿಗೆ ಭರಪೂರ ಭೋಜನ. ಬರ ಮತ್ತು ನೆರೆ ಇಂಥದ್ದು ಬಂದ್ಬಿಟ್ರೆ ರಾಜಕಾರಣಿಗಳಿಗೆ ಭರಪೂರ ಲೂಟಿ ಹೊಡೆಯೋಕ್ಕೆ. ಅಲ್ಲಿ ಅವನಿಗೆ ಎಷ್ಟು ತಲುಪುತ್ತೋ ಬಿಡುತ್ತೋ ಸೆಕೆಂಡ್ರಿ, ಈ ಮಧ್ಯದಲ್ಲಿ ಲೂಟಿ ಎಲ್ಲ. ಅದಕ್ಕೆ ನಾನು ಹೇಳಿದ್ದು ದೊಡ್ಡ ತಲೆ ಎಡಕರು ಇವರೆಲ್ಲ, ಪಿಂಪು ಕೆಲಸ ಮಾಡೋರು. ಇದಕ್ಕಿಂತ ಬೇರೆ ಕರೆಯೋಕ್ಕಾಗಲ್ಲ ಅವ್ರನ್ನ, ಇದಕ್ಕಿಂತ ಬೇರೆ ಕರೆಯೋಕ್ಕಾಗಲ್ಲ. ಇದು ಒಂದು ಕಂಪ್ನಿ ಅಷ್ಟೇ. ಇದು ನಿಮಗೆ ನಾನೇನು ತುಂಬ ಡೀಟೇಲ್ ಹೇಳ್ತಾ ಇಲ್ಲ. ಈಗ ಬೇರೆ ಬೇರೆ ನಮ್ಮ ವಾರ್ತಾ ಭಾರತೀಯ ಶಿವಸುಂದರ್ ಇರ್ಬೋದು, ಮತ್ತು ಬೇರೆ ಬೇರೆ ಇಂಗ್ಲೀಷ್ ಒಂದಷ್ಟು ಚಾನಲ್ಗಳು, ಅಂದರೆ ಮೇನ್ ಸ್ಟ್ರೀಮ್ ಅಲ್ಲ ನಿಮಗೆ, ಮತ್ತು ಇದೇ ಯೂಟ್ಯೂಬ್ಗಳು, ಬೇರೆ ಬೇರೆ ಪೇಜವರೆಲ್ಲ ಭಾಳ ಚೆನ್ನಾಗಿ ಹೇಳ್ತಾರೆ, ಅದು ಡೀಟೇಲಾಗಿ ಹೇಳಿದ್ದಾರೆ ಅದನ್ನೆಲ್ಲ. ನಾವು ಸಾಧ್ಯವಾದಷ್ಟು ಬೇರೆ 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 ಕಂಪ್ನಿಗಳ ಒಂದೊಂದಷ್ಟೇ ತೊಗೊಂಡು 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 ಇದ್ರ ಬಗ್ಗೆ ನಮ್ಗೆ ಗೊತ್ತಿದ್ದಷ್ಟು ಹೇಳ್ತಾ ಹೋಗ್ಬೋದು. ನಾನು ಹೇಳೋದು ಇದೆಲ್ಲ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಹೆಚ್ಚು ಜನ ತಲುಪ್ತಾ ಇದ್ರು, ಯಾಕೆ ಮಾಡ್ತಾ ಇಲ್ಲ? ಅಮೇದ್ಯ ತಿಂದಿರ್ತಾನೆ, ಚೆನ್ನಾಗಿ ತಿಂದಿರ್ತಾನೆ. ಅಮೇದ್ಯ ಅಂದ್ರೆ ಕಕ್ಕಸು, ಬೇರೆ ಏನೂ ಅಲ್ಲ, ನೇರವಾಗಿ ಹೇಳ್ಬೇಕಾಗುತ್ತೆ.
ಇದನ್ನು ತಿಂದದ್ರಿಂದ ಇವ್ರು ಮಾಡ್ತಾ ಇಲ್ಲ ಈ ಥರ. ಮತ್ತೆ ಇನ್ನೊಂದು ಸ್ಪಷ್ಟ ಸ್ಪಷ್ಟ ತಿಳ್ಕೊಳ್ಳಿ, ಇಲ್ಲಿ ಬರೀ ಇದು 1300 ಕೋಟಿನೋ 900 ಕೋಟಿ ಏನೋ ಹೇಳಿದ್ನಲ್ಲ, ಇಷ್ಟ ಅಲ್ಲ. ಇದು 660 ಕೋಟಿ BJP ಅಂದ್ರೆ ಇದು ಸಾವಿರಾರು ಕೋಟಿ ಇರುತ್ತೆ ನಿಮ್ಗೆ. ನಿಮ್ಗೆ ಗೊತ್ತು, ಒಬ್ಬ ಮುಖ್ಯಸ್ಥನಿಗೆ ಕೊಡ್ತಾವ್ರೆ ಅಂದ್ರೆ ಅಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ತಾನಲ್ಲ, ಅಕ್ಕಪಕ್ಕದರಿಗೆಲ್ಲ ಕೊಡ್ಬೇಕಾಗತ್ತೆ. ನಿಮ್ಗೆ ಯಾರ್ಯಾರಿಗೆ ಕೊಡ್ಬೇಕು ಚೆನ್ನಾಗಿ ಗೊತ್ತಿರುತ್ತೆ. ನಮ್ಮ ದೇಶದಲ್ಲಿ ಲಂಚ ತುಂಬಾ ಚೆನ್ನಾಗಿ ಕೊಟ್ಟು, ಲಂಚ ಕೊಟ್ಟು ಕೊಟ್ಟು ಪ್ರತಿಯೊಬ್ಬರಿಗೆ ಗೊತ್ತಿದೆ. ಒಬ್ಬನಿಗೆ ಒಂದು 10,000 ರೂಪಾಯಿ ಒಬ್ಬನಿಗೆ ಕೊಟ್ಟಿದ್ದಾನೆ ಅಂದ್ರೆ ಆ ಅಲ್ಲಿ ಆಫೀಸಲ್ಲಿ ಮುಖ್ಯಸ್ಥನಿಗೆ, ಅಲ್ಲಿ ಆಫೀಸ್ಗೆ ಹೋಗ್ತಾರಲ್ಲ, ಇಲ್ಲೆಲ್ಲ ಇರ್ತಾರಲ್ಲ, ಇಲ್ಲಿ ಚಿಲ್ಟು ಚಿನಾರಿಗಳು, ಇವ್ರಿಗೆಲ್ಲ ಎಷ್ಟು ಕೊಡ್ಬೇಕಾಗತ್ತೆ? ಇದು ಒಂದು ಭಾಗ ಅಷ್ಟೇ ನಿಮಗೆ. ಇದು electoral bond ಖರೀದಿ. ಇನ್ನು ಬೇರೆ ಬೇರೆ ಇರ್ತಾರೆ, ಟ್ರಸ್ಟ್ಗಳಿಗೆ ಕೊಡ್ತಾರೆ ನಿಮಗೆ ಬೇರೆ ಬೇರೆ. ಈಗ ಬೇರೆ ಬೇರೆ ನಿಮ್ಮ ಹಬ್ಬಗಳಿಗೆ ಕೊಟ್ಟಿದ್ದು, ಗಣೇಶನ ಹಬ್ಬಕ್ಕೆ ಕೊಟ್ಟಿದ್ದು, ಹಣಮಂಗೆ ಕೊಟ್ಟಿದ್ದು, ಉದಾಹರಣೆ ಹೇಳ್ತಾ ಇರೋದು. ಈ ಥರ ಬೇರೆ ಬೇಕಾದಷ್ಟು ಇರುತ್ತೆ. ಅಥವಾ ಅವನು ಇನ್ಯಾವನೋ ಮುಖ್ಯಸ್ಥನ ಅವ್ರ ಕುಟುಂಬನ ಫಾರಿನ್ ಕಳಿಸಿದಿರ್ಬೋದು, ಅದಕ್ಕೆ ಟಿಕೆಟ್ ಮಾಡಿಕೊಟ್ಟಿರ್ಬೋದು. ಅಂದರೆ ಈ ಥರ ಬೇರೆ ಬೇರೆ ಕಳ್ಳ ಮಾರ್ಗಗಳು ತುಂಬ ಚೆನ್ನಾಗಿ ತುಂಬ ಇರುತ್ತೆ ಇವ್ರಿಗೆ. ಬೇರೆ ಬೇರೆ ರೀತಿಯಲ್ಲಿ ಸಾವಿರಾರು ಕೋಟಿ ಕೊಟ್ಟಿರ್ತಾರೆ. ನೀವು ಬರೀ ಪುಡ್ಗೋಸಿ ಸಾವಿರ ಚದರ ಕೋಟಿ ಕೊಟ್ಬಿಟ್ಟು 1,80,000 ಕೋಟಿ ಪ್ರಾಜೆಕ್ಟ್ ಯಾವನು ಕೊಟ್ಬಿಡಲ್ಲ. ಇದು ಸಾವಿರಾರು ಕೋಟಿ ಹಗರಣ ಇದು. ಇಂಥದ್ದು ತುಂಬ ಇದೆ. ಅದಕ್ಕೆ ಪ್ರಭಾಕರನ್ ಹೇಳಿದ್ದು, ಇದು ಜಗತ್ತು ಕಂಡರಿಯದ ದೊಡ್ಡ ಭ್ರಷ್ಟಾಚಾರ. ಇದನ್ನು ಕರೆಕ್ಟಾಗಿ ತನಿಖೆ ಮಾಡಿದರೆ ಬೇರೆ ಮೂಲೆ ಈ ಬಿಲಗಳು ಎಲ್ಲೆಲ್ಲ ಹೋಗುತ್ತೋ ಗೊತ್ತಿಲ್ಲ. ಈ ಹೆಸರಿಗೆ ಮಾತ್ರ BJP total 6,000 ಕೋಟಿ ತಗೊಂಡಿದೆ ಮತ್ತೊಂದು ಅದಲ್ಲ. ಇದು ಕರೆಕ್ಟಾಗಿ ತನಿಖೆ ಮಾಡಿದ್ರೆ ಲಕ್ಷಾಂತರ ಕೋಟಿ ಆಗುತ್ತೆ ಇದು, ಲಕ್ಷಾಂತರ ಕೋಟಿ. ಇದನ್ನ ಯಾರು ತನಿಖೆ ಮಾಡೋರು? ಯಾರು ತನಿಖೆ ಮಾಡ್ತಾರೆ? ದೊಡ್ಡ ನಾನು ದೇಶಭಕ್ತ ಅಂತ ತಿಳ್ಕೊಳೋರು ಇವತ್ತಿಗೂ ಪ್ರಚಾರ ಮಾಡ್ತಾ ಇರೋರು. ಅವ್ನು ಯಾವನ್ರಿ ಅವನು ಯಾವನ ಅಯೋಗ್ಯ, ನನಗೆ ಕೋಪ ಬರುತ್ತೆ ಅವನು, ಹೆಂಗ್ ಪುಂಗ್ಲಿ ಏನೇನೋ ಇನ್ನೇನ್ರಿ ಸಮರ್ಥನೆ ಮಾಡ್ಕೋತೀರಾ? ಇನ್ ಹೆಂಗ್ರಿ ಸಮರ್ಥನೆ ಮಾಡ್ಕೋತೀರ ಇವ್ರನ್ನೆಲ್ಲ ನೀವು? ನಮ್ಮ ಜನ ಕಣ್ಣು ಮುಚ್ಕೊಂಡು ಅಯ್ಯೋ ಮೋದಿ ಇಲ್ಲ ಅಂದ್ರೆ ಆಗಲ್ಲ, ಮೋದಿ ಏನ್ ಮೋದಿಯಪ್ಪ ನೋಡ್ರಪ್ಪ ಇಲ್ಲಿ ಲೂಟಿ ಹೊಡೆದ ಮನುಷ್ಯ, ಇದನ್ನೇ ಹೇಳ್ಕೊಂಬಂದಿರಲ್ಲ ನಾನು ಭ್ರಷ್ಟಾಚಾರಿಗಳ ಸಿಂಹ ಸ್ವಪ್ನ ಅಂತ ಹೇಳ್ಕೊಂಬಂದನು. ಈತನ ಯಜ್ಞ ಆಗಿದ್ದಾನೆ, ಯಜ್ಞ ತರ ಮುಚ್ಚಿದ್ದಾನೆ ಈತ. ಇನ್ನೂ ಅರ್ಥ ಆಗಿಲ್ಲ ಅಂದ್ರೆ ಏನ್ ಮಾಡೋಕ್ಕಾಗುತ್ತೆ? ಹೋಗ್ಲಿ ಬಿಡಿ, ಲಂಗೋಟಿ ಒಂದಿದೆ ಅದನ್ನ ಕಿತ್ಕೊಂಡು ಹೋಗ್ಲಿ, ಎಲ್ಲ ಗೊಮ್ಮಟೇಶ್ವರಗಳಾಗ್ಲಿ, ಇನ್ನೇನು ಮಾಡೋಕ್ಕಾಗಲ್ಲ. ಜನಕ್ಕೆ ಅವ್ರ ಬುಡಕ್ ಬರತ್ತಾಗ ಗೊತ್ತಾಗಲ್ಲ. ಎಲ್ಲೋ ಸಾವಾದ್ರೆ ಏನಂತಲ್ಲ, ತನ್ನ ಮನೇಲಿ ಸಾವಾದ್ರೆ ಗೊತ್ತಾಗೋದು. ಎಲ್ಲೋ ಸಾವಾಗಿದೆ ನಂದೆಲ್ಲ ಸುಮ್ಮನಿದ್ರ ನಿಮ್ ಬುಡಕ್ ಬರುತ್ತಲ್ಲ, ಅಲ್ಲ ಗ್ಯಾಸು ಎಷ್ಟಾಗಿದೆ, ಪೆಟ್ರೋಲ್ ಎಷ್ಟು ಎಲ್ಲ ಗೊತ್ತಿದೆ, ಆದರೂ ಉಸಿರು ಬಿಡ್ತಾ ಇಲ್ಲ. ಇದನ್ನೆಲ್ಲ ಅಟ್ಲೀಸ್ಟ್ ಒಂದು ಸ್ವಲ್ಪ ಗೊತ್ತಿರೋದು ಸಹ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಈ ಸಲ ಈ ಮೋದಿಯನ್ನ ಯಜ್ಞವನ್ನ ಮನೆಗೆ ಕಳಿಸ್ಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.